ನಮಸ್ಕಾರ ಸ್ನೇಹಿತರೆ, ಒಂದು shree sapthagiri mane maddu channel ಇದೆ. ಅದ್ರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾ ಇದ್ದೀವಿ. ಸ್ನೇಹಿತರೆ, ಸುವಾಸನೆ ಭರಿತ ಈ ಕಸ್ತೂರಿ ಏನಂತೀವಿ, ಅಷ್ಟು ಸುವಾಸನೆ ಭರಿತ ಇದೆ. ಇದು ಹೆಸರೇ ಕಸ್ತೂರಿ ಜಾಲಿ ಅಂತಾರೆ ಅದನ್ನು, ಕಸ್ತೂರಿ ಜಾಲಿ ಅಂತ. ಎಷ್ಟು ಸುವಾಸನೆ ಇದೆ ಅಂದರೆ ವಾವ್, ಅಷ್ಟು ಚೆನ್ನಾಗಿದೆ. ಸ್ನೇಹಿತರೆ, ಇದು ನಮ್ಮ ಒಂದು ನಿತ್ಯ ಜೀವನದಲ್ಲಿ ಈ ಗಿಡ ಸಹ ನಮಗೆ ಅತಿ ಮುಖ್ಯವಾದುದು. ಇದರ ಒಂದು ಹೂವು, ಕಾಯಿ ಮತ್ತು ತೊಗಟು, ಬೇರು ಇವೆಲ್ಲನೂ ನಮಗೆ ಬೇಕಾದಂತಹ ರಾಸಾಯನ ರಸಾಯನಗಳನ್ನು ಕೊಡುವಂತಹ ಗಿಡ ಇದು. ಇದರಲ್ಲಿ ಅನೇಕ ರೀತಿಯ ಕಾಯಿಲೆಗಳನ್ನ ವಾಸಿ ಆಗುತ್ತೆ. ಆದರೆ ಒಂದನ್ನು ಹೇ ಒಂದಂತ ಬೇಗ ಗುಣಪಡಿಸ ಗುಣಪಡುವಂತಹ ಒಂದು ನೋಡಿ, ಇದ್ರ ಕಾಯಿದು ಇನ್ನು ಟೆಂಡರ್ ಇದು ನೋಡಿ, ಇಲ್ಲೊಂದು ಕಾಯಿದೆ ನೋಡಿ, ಕಾಯಿದು. ಇದೇನಾಗುತ್ತಂದರೆ ದೊಡ್ಡದಾಗಿ ಒಂದು ಅಷ್ಟು ಸ್ವಲ್ಪ ಬೆಂಡಾಗ್ತದೆ, ನೋಡಲಿಕ್ಕೆ ಭಾರಿ ಚೆನ್ನಾಗಿರ್ತದೆ ಅದು. ನೋಡಿ, ಈ ಒಂದು ಕಾಯನ್ನು ಸೇವನೆ ಮಾಡ್ತಾ ಬಂದರೆ ಎಂತಹ ಗ್ಯಾಸ್ಟ್ರಿಕ್ ಇರಲಿ ತೊಲಗಿಸುವ ಶಕ್ತಿ ಇದಕ್ಕಿದೆ ಸ್ನೇಹಿತರೆ. ಕಾರಣ ನಮ್ಮಲ್ಲಿ ಏನೇನೋ ಮಾಡ್ಕೊಂಡು ಅದಕ್ಕೆ ಟ್ಯಾಬ್ಲೆಟ್ ಅಂತ, ಅದು ಇಂಜೆಕ್ಷನ್ ಮತ್ತೊಂದು ಇದೊಂದು ಮಾಡಿ ಚೀವಿಂಗ್ ಟ್ಯಾಬ್ಲೆಟ್ ಎಲ್ಲ ಮಾಡಿಕೊಂಡು ಇನ್ನೂ ನಾನಾ ರೀತಿಯ ಕಾಯಿಲೆ ತರಿಸ್ಕೊಳ್ಳೋ ಬದಲು ನೋಡು, ಪ್ರಕೃತಿಯಲ್ಲಿ ಸಿಕ್ಕುವಂಥ ಇಂಥ ವಸ್ತುಗಳಿಂದ ನಾವು ಅನೇಕ ರೀತಿಯ ಕಾಯಿಲೆಗಳನ್ನು ಗುಣಪಡಿಸ್ಕೋಬೋದು. ಸ್ನೇಹಿತರೆ, ಇಷ್ಟು ಬಲ ಇರುವಂಥ ಶಕ್ತಿ ಇರುವಂತಹ ಗಿಡಗಳನ್ನು ನಾವು ಬೆಳೆಸಬೇಕು, ಇದನ್ನು ಕಡಿಬಾರದು, ಇದನ್ನು ನಾಶ ಮಾಡಬಾರ್ದು. ಯಾವಾಗ ನಾವು ಬೆಳೆಸ್ಕೊತೀವೋ, ಮಳೆ ಬಿದ್ದಾಗ ಹನಿಯನ್ನು ಇದ್ರ ಮೇಲೆ ಎಲೆ ಮೇಲೆ ಕುತ್ಕೊಂಡು ಈ ಅಂಶವನ್ನು ಅದಕ್ಕೆ ಹೋದಾಗ ಆ ನೀರನ್ನು ಮತ್ತೆ ಭೂಮಿ ಬಂದಾಗ ಆ ನೀರನ್ನು ಮತ್ತೆ ಸೇವನೆ ಮಾಡ್ದ ಮಾಡಿದಾಗ ನಮಗೆ ಎಷ್ಟೋ ಲಾಭಗಳಿದೆ. ಅಂತಹ ಒಂದು ಸ್ಥಿತಿಯಲ್ಲಿ ನಾವೇನು ಮಾಡ್ತಾಯಿದ್ದೀವಿ, ಇಂತಹ ಗಿಡಗಳನ್ನು ನಾಶ ಮಾಡ್ತಾಯಿದ್ದೀವಿ. ಗುಟ್ಟಕಾಡು ಅರಣ್ಯ ಈ ಕಡೆ ಏನು ನೋಡಿದ್ದೀನಿ ಎಲ್ಲ ನಾಶ ಮಾಡ್ತಾರೆ. ಸ್ನೇಹಿತರೆ, ಇಂತಹ ಗಿಡಗಳನ್ನ ಬೆಳೆಸಬೇಕು. ಮನೆ ಮುಂದೆ ಎಲ್ಲ ಸ್ವಲ್ಪ ಜಾಗ ಸಾಕು, ಒಂದು ಬಿತ್ತು ಒಂದು ಬೀಜ ಹಾಕ್ಬಿಟ್ರೆ ಸಾಕು, ಅದು ಬೆಳ್ಕೊಂಡು ನಮಗಿಷ್ಟು ಕಾಯಿಲೆಗಳನ್ನು ವಾಸಿ ಮಾಡೋ ಶಕ್ತಿ ಇದಕ್ಕಿದೆ ಸ್ನೇಹಿತರೆ. ಸ್ನೇಹಿತರೆ, ಇದನ್ನು ಉಪಯೋಗಿಸಿಕೊಂಡು ನಾನಾ ರೀತಿಯ ಕಾಯಿಲೆ, ಒಂದು ಕಾಯಿಲೆ ಅಂದರೆ ಒಂದನ್ನು ಹೇಳಿದ್ದೀನಿ ಗ್ಯಾಸ್ಟ್ರಿಕ್ ಅಂತ, ಮತ್ತು ಇನ್ನೊಂದು ಇನ್ನೊಂದು ಇದರಲ್ಲಿ ಅಷ್ಟು ಎಷ್ಟು ಸುವಾಸನೆ ಬರ ಅಂದರೆ ಬಿಟ್ಟು ಬರೋಕ್ಕಾಗಲ್ಲ, ಅಷ್ಟು ಸುವಾಸನೆ ನೋಡಿ. ಹೂವು ಎಷ್ಟು ಕ್ಲಿಯರ್, ಎಲೆಗಿಂತ ಜಾಸ್ತಿ ಹೂವನೇ ಇದೆ, ಹೂವನೇ ಜಾಸ್ತಿ ಬಿಟ್ಟಿದೆ. ಸ್ನೇಹಿತರೆ, ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ರಿಗೂ ಮುಟ್ಟಿ ಎಲ್ಲರೂ ನೋಡಲಿ, ಪ್ರತಿಯೊಬ್ಬರು ಮಾಡಿಕೊಂಡು. ನಮಸ್ಕಾರ ಸ್ನೇಹಿತರೆ.